Likhita ಹೇಳಿ.
ಎಲ್ರಿಗೂ ನಮಸ್ಕಾರ. ತುಂಬಾ ಖುಷಿ ಆಗ್ತಿದೆ ನನಗಿವತ್ತು. ಆ್ಯಂಡ್ ನಿಮ್ಗೆಲ್ರಿಗೂ thanks ಹೇಳ್ತೀನಿ. ಅವಾಗಿಂದ ತುಂಬಾ ಪೇಷಂಟ್ಲಿ ವೆಯ್ಟ್ ಮಾಡ್ತಾ ಇದ್ದೀರಾ. Thank you so much. ನನಗೆ ಶ್ರೇಯಸ್ ಅವರು ಒಂದೂವರೆ ವರ್ಷದ ಹಿಂದೆ ಆ, ಹೀಗೆ ಯಾವುದೋ ಒಂದು ಪೋಸ್ಟರ್ ನೋಡುವಾಗ, ಒಂದು ಆಡಿಷನ್ ಪೋಸ್ಟರ್ ನೋಡುವಾಗ ನಾನು ಆಡಿಷನ್ಗೆ ಹೋಗಿದ್ದೆ. ಅವಾಗಲೇ ಅವರು ನನ್ನ ಕತೆ ಹೇಳಿದಾಗ ನನಗೆ ತುಂಬಾ ಯುನೀಕ್ ಆಗಿದೆಯಲ್ಲ, ಇದುವರೆಗೂ ನಾನು ಈ ಕಾನ್ಸೆಪ್ಟ್ ಕೇಳೇ ಇಲ್ಲ, ಓ ಹೀಗೂ ಥಿಂಕ್ ಮಾಡ್ಬೋದಾ ಅಂತ ಅನ್ನಿಸ್ತು. ನಂಗೆ ಅವ್ರು ಹೇಳಿದ್ರು, ನನ್ಗೆ ಕ್ಯಾರೆಕ್ಟರ್ಗೆ ನೀವು ಸೂಟ್ ಆಗ್ತೀರಾ ಅಂತ ಅನ್ಸುತ್ತೆ ನಿಖಿತಾ, ಆ, ನೋಡೋಣ ಏನಾಗುತ್ತೆ ಅಂತ. ಬಟ್ ಏನೋ ಗೊತ್ತಿಲ್ಲ, ಅವಾಗ ಅದು ಶುರು ಆಗ್ಲಿಲ್ಲ, ಟೇಕ್ ಆಫ್ ಆಗ್ಲಿಲ್ಲ ಲಕ್ಕಿಲಿ. ಬಟ್ ನಾನು ಅವ್ರ ಜೊತೆ ಟಚ್ ಅಲ್ಲಿ ಇದ್ದೆ. ನಾನು ಕೇಳ್ತಾ ಇದ್ದೆ, ಸರ್ ಯಾವಾಗ ಶುರು ಆಗುತ್ತೆ, ಯಾವಾಗ ಶುರು ಆಗಬಹುದು ಅಂತ. ಲಕ್ಕಿಲಿ ಅವತ್ತು ಸಡನ್ ಆಗಿ ಹೇಳಿದ್ರು, ಒಮ್- ಒಮ್ಮೆ ಹೇ- ಹೇಳಿದ್ರು, ಈಗ ಬನ್ನಿ ನೀವು ಆಫೀಸಿಗೆ ಬನ್ನಿ, ಈ ತರ ಪ್ರೊಡ್ಯೂಸರ್ ಇದ್ದಾರೆ, ಒಂದು ಆಡಿಷನ್ ಇನ್ನೊಮ್ಮೆ ತಗೊಳ್ಳೋಣ ಆಡಿಷನ್ ಅಂತ ಹೇಳಿದ್ರು. ಆವಾಗ ನಾನು ಚರಣ್ ಸರ್ನ ಮೀಟ್ ಮಾಡಿದೆ. ಸೊ ಅಲ್ಲಿ ಒಂದು ಆಡಿಷನ್ ಕೊಟ್ಟೆ ನಾನು, ಆ, ಅವರಿಗೂ ಇಷ್ಟ ಆಯ್ತು. ಸೊ ಗಾಡ್ಸ್ ಗ್ರೇಸ್ ಎಲ್ಲ ಶುರು ಆಯ್ತು, ಚೆನ್ನಾಗಿ ಶುರು ಆಯ್ತು. One of the lead heroines ಆಗಿ ಮಾಡಿರೋದು ಇದು ನನ್ನ ಮೊದಲನೇ ಚಿತ್ರ. ಸೊ ಒಂದು ಒಳ್ಳೆ ಟೀಮ್ ಜೊತೆ ನಾನು ಆಕ್ಟ್ ಮಾಡಿರೋದು ನನಗೆ ತುಂಬಾ ಖುಷಿ ಇದೆ. ಆ, ಅವಿನಾಶ್ ಸರ್ ಇದ್ರು, ಅವರು ಕೂಡ ತುಂಬಾ ಸಪೋರ್ಟಿವ್ ಆಗಿದ್ರು. ಅಂಡ್ ನನ್ನ ಕೋ ಸ್ಟಾರ್ಸ್, ನನ್ನ ಮ್ಯಾಮ್ ಮನ್ವಿತಾ ಮ್ಯಾಮ್ ಇರ್ಬೋದು, ಲಲಿತಾ ಇರ್ಬೋದು, ಎಲ್ಲರೂ ಅಷ್ಟೇ ತುಂಬಾ ಸಪೋರ್ಟಿವ್ ಆಗಿದ್ರು. ಮ್ಯಾಮ್ ಸೀನಿಯರ್ ಆಗಿರೋದ್ರಿಂದ she was like she was so down to earth. ನಮ್ ಜೊತೆ ತುಂಬಾ ಫ್ರೆಂಡ್ಲಿ ಆಗಿದ್ರು. ಫಸ್ಟ್ ನನ್ಗೂ ಆ ಫಿಯರ್ ಇತ್ತು, ಮ್ಯಾಮ್ ಹತ್ರ ಹೇಗ್ ಮಾತಾಡೋದು, ಹೇಗೆ ಏನು ಅಂತ. ಬಟ್ ಅವ್ರು ತುಂಬಾ ಕೂಲ್, ಸಿಕ್ಕಾಪಟ್ಟೆ ಕೂಲು. ನಮ್ ಡೈರೆಕ್ಟ್ರು ಕೂಲು, ಇವರು ಕೂಲು.
ಯಾರು ಜಾಸ್ತಿ ಕೂಲು? ನಾನು ಶ್ರೇಯಸ್ಸ?
<laughs>
ಸಚ್ ಅ ಬುಲ್ಲಿ ಆರ್ ಸುಮ್ಮನೆ ಇರಿ ಒಂದ್ ಸ್ವಲ್ಪ.
ಇಬ್ರು ಕೂಲ,
ಹಂಗೆ ಇದೆ.
ಇಬ್ರು ಕೂಲು. ಸೊ ಅಂಡ್ ಇನ್ನೊಂದೇನಂದ್ರೆ, ಮೂವಿ ತುಂಬಾ ಚೆನ್ನಾಗಿ ಬಂದಿದೆ. ಒಂದು ಚೂರು ಕೊರತೆ ಆಗದಿರೋ ತರ ನಮ್ಮ ಆ, ಚರಣ್ ಸರ್ ಇರ್ಬೋದು, ಇಂಪನ ಮ್ಯಾಮ್ ಇರ್ಬೋದು, ಅರ್ಪಿತ್ ಸರ್ ಇರ್ಬೋದು, ಸಂತೋಷ್ ಸರ್ ಇರ್ಬೋದು, ಎಲ್ಲರೂ ಚೆನ್ನಾಗಿ ನೋಡ್ಕೊಂಡಿದ್ದಾರೆ, ಎಲ್ಲಾರನ್ನೂ ಚೆನ್ನಾಗಿ ನೋಡ್ಕೊಂಡಿದ್ದಾರೆ. ಸೊ ಎಲ್ಲೂ ಏನು ಅಡೆತಡೆಗಳಂತ ಆಗ್ಲೇ ಇಲ್ಲ. ಅಂಡ್ ಇಂಪನ ಮ್ಯಾಮ್ ನಮ್ಮನ್ನ ತುಂಬಾ ಕೇರ್ ಮಾಡ್ತಿದ್ರು, because ನಮ್ಮ ಕಾಸ್ಟ್ಯೂಮ್ಸ್ ಇರ್ಬಹುದು.
ಹೌದು, ನಂಗೆ ವಾಟರ್ ಮೆಲನ್ ಜ್ಯೂಸ್ ಎಲ್ಲ ತಂದು ಕೊಡ್ತಾ ಇದ್ರು.
ಸೊ ತುಂಬಾ ಕೇರ್ ಮಾಡ್ತಿದ್ರು. ಮನೆಗೆ ರೀಚ್ ಆದ್ಮೇಲೆ ಒಮ್ಮೊಮ್ಮೆ ಕೇಳ್ತಿದ್ರು, ರೀಚ್ ಆದ್ರ ನೀವು, ಯಾಕಂದ್ರೆ ದೂರ ಇತ್ತು ಅಂತೆಲ್ಲ. ಆಮೇಲೆ ಕಾಸ್ಟ್ಯೂಮ್ಸು ಅಷ್ಟೇನೆ, ತುಂಬಾ ಅವರು ಎಷ್ಟೇ ಅವ್ರು ಏನೇ ಬ್ಯುಸಿ ಇದ್ರು she used to take care of all those things. ಆಮೇಲೆ ಆ, ಮಣಿ ಸರ್, ನಂಗೆ ಅವ್ರು ಮೊದಲೇ ಪರಿಚಯ ಇದ್ರು, ಒಂದೇ ಊರ್ನವ್ರಾಗಿರೋದ್ರಿಂದ. ಸೊ ಅವರು ನನ್ ಅವರು ಕೂಡ ಒಳ್ಳೆ ಸಾಂಗ್ ಮಾಡಿದ್ದಾರೆ. ಯಾ- ಇಡೀ ಮೂವಿಯಲ್ಲಿ ಎಲ್ಲ ಸಾಂಗ್ಸ್ ಕೂಡ ತುಂಬಾ ಚೆನ್ನಾಗಿದೆ. ಆ, ಅದು ಸಿಕ್ಕಾಪಟ್ಟೆ ಖುಷಿ ಆಯ್ತು. ನನ್ನಂತ ಲೈಕ್ ಒಂದು ಫ್ರೆಶ್ ಹೀರೋಯಿನ್ ಅಂತಾನೆ ಹೇಳ್ಬೋದು. ಸೊ ಅವರಿಗೆ ಒಂದು ಒಳ್ಳೆ ಟೀಮ್ ಜೊತೆ ಒಳ್ಳೆ ಆ, ಬಜರಂಗಿ ಮೋಹನ್ ಸರ್ ಅಂತ ಫೇಮಸ್ ಕೊರಿಯೋಗ್ರಾಫರ್ ಆಗಿರ್ಬೋದು ಅವರು, ಮತ್ತೆ ಮಣಿ ಮಣಿ ಸರ್, ಇಂಥವ್ರ ಜೊತೆ ವರ್ಕ್ ಮಾಡೋದು ನನಗೆ ಸಿಕ್ಕಾಪಟ್ಟೆ ಖುಷಿ ಆಯ್ತು. I am blessed ಅಂತಾನೆ ಹೇಳ್ಬೋದು. ಅಂಡ್ ನನ್ನ ಅಸೋಸಿಯೇಟ್ ಅಸಿಸ್ಟೆಂಟ್ ಡೈರೆಕ್ಟರ್ಸ್ ಅವರು ಅಷ್ಟೇ ಸಿಕ್ಕಾಪಟ್ಟೆ ಸಪೋರ್ಟ್ ಮಾಡಿದ್ದಾರೆ. ಡಾನ್ಸ್ ಮಾಡುವಾಗಲಿ ಅಥವಾ ಕೆಲವೊಂದು ಎಕ್ಸ್ಪ್ರೆಷನ್ಸ್ ಅಲ್ಲಿ ಎಲ್ಲೋ ವೀಕ್ ಆಗಿರುವಾಗ, ಡೈಲಾಗ್ಸ್ ಹೇಳುವಾಗ ಅವ್ರು ತುಂಬಾ ಬಂದು ಹೇಳಿದ್ದಾರೆ, ಆ, ನಿಖಿತಾ ಇದನ್ನ ಹೀಗ್ ಮಾಡು, ಇದು ಸ್ವಲ್ಪ ಫ್ರೇಮಲ್ಲಿ ಇನ್ನೂ ಹೀಗ್ ಕಾಣಿಸುತ್ತೆ ಅಂತ. ಸೊ ನಾನು ಯಶಸ್ ಅವರಿಗಾಗ್ಲಿ ನಿರ್ಮಲಾ ಮ್ಯಾಮಿಗೆ thanks ಹೇಳ್ತೀನಿ. ಆ, ಯಾ, ನಂಗೆ ತುಂಬಾ ಖುಷಿ ಆಯ್ತು. ಅಂಡ್ ನಾನ್ ನಿಮ್ಮಲ್ಲಿ ಏನ್ ಕೇಳ್ಕೊಳ್ತೀನಿ ಅಂದ್ರೆ, ಈಗ ಎಲ್ರು ಥಿಯೇಟರ್ಗೆ ಬರೋದು ತುಂಬಾ ಕಡಿಮೆ ಆಗಿದೆ, ಅಂದ್ರೆ ಬರ್ತಾನೆ ಇಲ್ಲ ಜನ. ಇಷ್ಟು ಪ್ರೀತಿಯಿಂದ ಕಷ್ಟಪಟ್ಟು ನಾವು ಮೂವಿ ಮಾಡಿದೀವಿ. ಸೊ ಇದನ್ನ ನಾವೀಗ ನಿಮ್ ಮುಂದೆ ನಿಮಗೆ ಕೊಡ್ತಾ ಇದೀವಿ. ಪ್ಲೀಸ್ ಇದೊಂದು ಒಳ್ಳೆ ರೀತಿಯಲ್ಲಿ ರೀಚ್ ಆಗಿ ಎಲ್ಲ ಆಡಿಯನ್ಸ್ ಬಂದು ನಮ್ಮ ಮೂವಿನ ಚೆನ್ನಾಗಿ ನೋಡ್ಬೇಕು, ಲೈಕ್ ಚೆನ್ನಾಗಿ ಪ್ರೋತ್ಸಾಹಿಸ್ಬೇಕು ಅಂತ ನಾನು ಕೇಳ್ಕೊಳ್ತೀನಿ. ಆ, ಅದೇ ಮೇನ್ ಇಂಟೆನ್ಷನ್ ಇವಾಗ ಆಡಿಯನ್ಸ್ ನ ಥಿಯೇಟರ್ ಕರ್ಕೊಂಡ್ ಬರೋದು.
ಓಕೆ,
ಬರ್ತಾರೆ ಬರ್ತಾರೆ, ಎಲ್ಲರೂ ಬರ್ತಾರೆ, ಬರ್ಬೇಕು.
ಓಕೆ ಲಲಿತಾ ಹೇಳಿ.
Thank you so much.